ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಅಜಯ್ ರಾವ್ ಬಗ್ಗೆ ನಿನ್ನೆಯಿಂದ ಹತ್ತಾರು ಸುದ್ದಿ ಹರಿದಾಡ್ತಾ ಇದೆ. ಜ್ಯೋತಿಷಿಯೊಬ್ಬರು ಹೇಳಿದ ಮಾತು ನಿಜ ಆಯ್ತು. ಬಂಗಾರದಂತಿದ್ದ ಸಂಸಾರ ದೂರ ದೂರ ಆಗ್ತಾ ಇದೆ. ಗಂಡ ಹೆಂಡತಿ ನಡುವಿನ ಮುನಿಸಿಗೆ ಅದೇನ್ ಕಾರಣ, ಇದೇನ ಕಾರಣ ಅಂತ ಹತ್ತಾರು ಅಂತೆ ಕಂತೆ ಸುದ್ದಿಗಳನ್ನ ಹರಿಬಿಡ್ತಾನೆ ಇದ್ದಾರೆ. ಆದ್ರೆ ನಿಜಕ್ಕೂ ಅಜಯ್ ರಾವ್ ಮತ್ತು ಸ್ವಪ್ನ ನಡುವೆ ಏನಾಗಿದೆ ಅನ್ನೋದು ಅವರಿಬ್ರಿಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಈ ವಿಷಯ ಹೊರಗಿನ ಜಗತ್ತಿಗೆ ಗೊತ್ತಾಗಬೇಕು ಅನ್ನೋದು ಇಲ್ಲ. ಇದನ್ನ ಯಾರೂ ಕೂಡ ಪದೇ ಪದೇ ಕೆದಕೋ ಕೆಲಸಕ್ಕೆ ಕೈ ಹಾಕಬಾರದು. ಕೆಟ್ಟಗಳಿಗೆ ಕೆಟ್ಟ ಸಮಯ, ಇಬ್ರ ಮನಸ್ಸು ಒಡೆದ್ ಹೋಗಿದೆ. ಇಂಥ ಹೊತ್ತಲ್ಲಿ ಅವರಿಗೆ ಮತ್ತಷ್ಟು ನೋವು ಕೊಡೋ ಕೆಲಸ ಮಾಡಬಾರದು ಅಷ್ಟೇ. ಆತ್ಮೀಯರೇ, ಅಜಯ್ ರಾವ್ ಬಡತನದಲ್ಲಿ ಬೆಳೆದು ಬಂದ ಹುಡುಗ. ಬದುಕಲ್ಲಿ ಕಷ್ಟ ಸುಖ ಎರಡನ್ನೂ ಸಮನಾಗಿ ಕಂಡ ವ್ಯಕ್ತಿ. ಸಿನಿಮಾಗಳಲ್ಲಿ ಏರಿಳಿತ ಕಂಡಂತೆ ನಿಜ ಬದುಕಲ್ಲೂ ಹತ್ತಾರು ನೋವು ನಲಿವನ್ನ ಕಂಡಿದ್ದಾರೆ. ಸಿನಿಮಾ ರಂಗದಲ್ಲಿ ಹಿಟ್ ಸಿನಿಮಾ ಕೊಟ್ಟಂತೆ ಫ್ಲಾಪ್ ಸಿನಿಮಾಗಳು ಇವರ ಹೆಸರಲ್ಲಿದೆ. ಇತ್ತೀಚೆಗೆ ಅಜಯ್ ರಾವ್ ಯಾವೊಂದು ಸಿನಿಮಾವೂ ದೊಡ್ಡ ಹೆಸರು ಮಾಡಿದ್ದೇ ಇಲ್ಲ. ಹೀಗಾಗಿಯೇ ಹೇಳಿದ್ದು ಅಜಯ್ ರಾವ್ಗೆ ಈ ನೋವು ನಲಿವು ಅನ್ನೋದು ಹೊಸದಲ್ಲ ಅಂತ. ಅಜಯ್ ರಾವ್ ಕೋಟಿ ಕೋಟಿ ಸಾಲ ಮಾಡ್ಕೊಂಡಿದ್ಯಾಕೆ, ತುಂಬಾ ನೆಚ್ಚಿನ ಕಾರನ್ನ ಮಾರೋ ಪರಿಸ್ಥಿತಿಗೆ ಹೋಗಿದ್ಯಾಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗ್ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಣ್ಣದ ಲೋಕ ಅನ್ನೋದೇ ಹಾಗೆ. ಇಲ್ಲಿ ಕುಬೇರ ಆದವರು ಇದ್ದಾರೆ, ಕುಬೇರರಿಂದ ಕುಚೇಲ ಆದವರು ಇದ್ದಾರೆ. ಈ ಬಣ್ಣದ ಲೋಕ ಅನ್ನೋದು ಮಾಯಾ ಲೋಕ ಇದ್ದಂತೆ. ಯಾವಾಗ ಗೆಲುವು ಸಿಗುತ್ತೆ, ಯಾವಾಗ ಸೋಲು ಬೆನ್ನೇರುತ್ತೆ ಹೇಳೋದಿಕ್ಕಾಗಲ್ಲ. ಇಲ್ಲಿ ಗೆದ್ದವರಿಗಿಂತ ಸೋತವರೇ ಜಾಸ್ತಿ. ಅಜಯ್ ರಾವ್ ವಿಷಯದಲ್ಲೂ ಇದೇ ಆಗಿದ್ದು. ನಟ ಅಜಯ್ ರಾವ್ ಕನ್ನಡ ಸಿನಿಮಾ ರಂಗಕ್ಕೆ ಬಂದು 20 ವರ್ಷ ಆಗೋಯ್ತು. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಬರೋದಿಕ್ಕೂ ಮೊದಲು ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡಿದ್ದ ಅಜಯ್ಗೆ ಈ ಸಿನಿಮಾ ಬದುಕು ಕೊಡ್ತು. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಬರ್ತಾ ಇದ್ದಂತೆ ದೊಡ್ಡ ದೊಡ್ಡ ಸಿನಿಮಾಗಳೇ ಹುಟ್ಕೊಂಡ್ ಬರೋದಕ್ಕೆ ಶುರುವಾಯಿತು. ಅದ್ರಲ್ಲೂ ಕೃಷ್ಣನ ಹೆಸರನ್ನೇ ಇಟ್ಕೊಂಡು ಸ್ಯಾಂಡಲ್ವುಡ್ ನ ಕೃಷ್ಣ ಆಗೋದು. Krishnan love story, Krishnan marriage story, Krishna Leela, Krishna Rukku, Krishna son of CM, ಹೀಗೆ ಕೃಷ್ಣನ ಹೆಸರಲ್ಲೇ ಸಾಲು ಸಾಲು ಸಿನಿಮಾ ಮಾಡೋದ್ರಿಂದ ಸ್ಯಾಂಡಲ್ವುಡ್ ಕೃಷ್ಣನೇ ಆಗೋದ್ರು. ಆದ್ರೆ ಬದುಕು ಅನ್ನೋದು ಯಾವತ್ತೂ ಒಂದೇ ರೀತಿ ಇರಲ್ಲ. ಸಾಲು ಸಾಲು ಹಿಟ್ ಸಿನಿಮಾ ಕೊಟ್ಟವರಿಗೆ ಟೈಮ್ ಅನ್ನೋದು ಇತ್ತೀಚೆಗೆ ತೀರಾ ಕೈ ಕೊಟ್ಟಿತ್ತು. ಅಜಯ್ ರಾವ್ ಬಣ್ಣದ ಬದುಕಲ್ಲಿ ಹಿಟ್ ಸಿನಿಮಾ ನೋಡದೆ ಎಷ್ಟೇ ವರ್ಷಗಳೇ ಆಗೋಯ್ತು. ಸಾಲು ಸಾಲು ಸಿನಿಮಾ ಮಾಡಿದ್ರು ಯಾವೊಂದು ಸಿನಿಮಾ ಕೂಡ ಗೆದ್ದಿಲ್ಲ.
ಆತ್ಮೀಯರೇ, ಬಣ್ಣದ ಲೋಕ ಅನ್ನೋದೇ ಹಾಗೆ, ಸೋತ ಜಾಗದಲ್ಲೇ ಗೆಲ್ಲಬೇಕು ಅನ್ನೋ ಹಠ ಹುಟ್ಟಿಸುತ್ತೆ. ಇದೇ ಕಾರಣಕ್ಕೆ 3-4 ತಿಂಗಳ ಹಿಂದೆ ಅಜಯ್ ರಾವ್ ಒಂದು ಸಿನಿಮಾ ಮಾಡಿದ್ರು, ಅದೇ ಯುದ್ಧಕಾಂಡ. ಈ ಸಿನಿಮಾದಲ್ಲಿ ಲಾಯರ್ ಪಾತ್ರ ಮಾಡಿದ್ದ ಅಜಯ್ ರಾವ್ ಈ ಸಿನಿಮಾ ಮೇಲೆ ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ರು. ಈ ಸಿನಿಮಾಗೆ ತಾವೇ ಬಂಡವಾಳ ಹೂಡಿ ನಿರ್ಮಾಪಕ ಕೂಡ ಆಗಿದ್ರು. ಈ ಸಿನಿಮಾಗಾಗಿ ಕೋಟಿ ಕೋಟಿ ಸಾಲ ಮಾಡ್ಕೊಂಡಿದ್ರು. ಈ ವಿಷಯವನ್ನ ಸ್ವತಃ ಅಜಯ್ ರಾವ್ ಅವರೇ ಹೇಳ್ಕೊಂಡಿದ್ರು. ಸಿನಿಮಾದ ಇಂಟರ್ವ್ಯೂ ವೇಳೆ ಈ ಸಿನಿಮಾಗಾಗಿ ನಾನು ಕೋಟಿ ಕೋಟಿ ಸಾಲ ಮಾಡ್ಕೊಂಡಿದ್ದೀನಿ, ಸಾಲಗಾರನಾಗಿದ್ದೀನಿ ಅಂತಾನೂ ಹೇಳಿದ್ರು. ತಮ್ಮ ಕನಸಿನ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದವರಿಗೆ ಕನಸು ನುಚ್ಚು ನೂರಾಗಿತ್ತು. ಹೇಳ್ಕೊಳ್ಳೋ ಮಟ್ಟಿಗೆ ಸಿನಿಮಾ ಗೆಲ್ಲಲಿಲ್ಲ. ಇದೇ ಹೊತ್ತಲ್ಲಿ ತಮ್ಮ ದುಬಾರಿ ಕಾರನ್ನ ಮಾರಾಟ ಮಾಡಿದ್ರು. ಆ ಕಾರು ಅಂದ್ರೆ ಅಜಯ್ ಮಗಳಿಗೆ ಪಂಚಪ್ರಾಣ. ಅದೇ ಕಾರನ್ನ ಮಾರಾಟ ಮಾಡಿದ್ದಾರೆ ಅನ್ನೋ ಸುದ್ದಿ ದೊಡ್ಡದಾಗಿ ಚರ್ಚೆಯಾಗಿತ್ತು. ಸಾಲದ ಸುಳಿಗೆ ಸಿಲುಕಿರೋದ್ರಿಂದಲೇ ಕಾರು ಮಾರಾಟ ಮಾಡಿದ್ದಾರೆ ಅಂತಾನೆ ಒಂದಿಷ್ಟು ಮಂದಿ ಸುದ್ದಿ ಹಬ್ಸಿದ್ರು. ಆತ್ಮೀಯರೇ, ಇದೆಲ್ಲದರ ಮಧ್ಯೆ ಕೋಟಿ ಕೋಟಿ ಹಣ ಹಾಕಿ ಮನೆಯೊಂದನ್ನ ಕಟ್ಸಿದ್ದಾರೆ. ಅದರ ಗೃಹ ಪ್ರವೇಶಕ್ಕೆ ಸ್ಯಾಂಡಲ್ವುಡ್ನ ಎಲ್ಲಾ ನಟ ನಟಿಯರನ್ನೂ ಆಹ್ವಾನ ಮಾಡಿದ್ರು. ಒಟ್ನಲ್ಲಿ ಯುದ್ಧಕಾಂಡ ಸಿನಿಮಾಗಾಗಿ ಅಜಯ್ ರಾವ್ ಕೋಟಿ ಕೋಟಿ ಸಾಲ ಮಾಡ್ಕೊಂಡಿದ್ದಂತೂ ಸತ್ಯ. ಅದನ್ನ ಹೇಗ್ ತೀರ್ಸಿದ್ರೋ ಗೊತ್ತಿಲ್ಲ, ಆದ್ರೆ ಸಾಲದ ಸುಳಿಗೆ ಸಿಲುಕಿ ಒದ್ದಾಡಿದ್ದು ನಿಜ. ಇದೆಲ್ಲದರ ಮಧ್ಯೆ ಈಗ ಗಂಡ ಹೆಂಡತಿ ದೂರ ದೂರ ಆಗ್ತಿದ್ದಾರೆ ಅನ್ನೋ ಚರ್ಚೆ ಹುಟ್ಟುಹಾಕಿದೆ. ಅಜಯ್ ರಾವ್ ಪತ್ನಿ ಸ್ವಪ್ನ ಅವರೇ ಗಂಡನ ವಿರುದ್ಧ ಕೋರ್ಟು ಮೆಟ್ಟಿಲೇರಿದ್ದಾರೆ. ಹೀಗಾಗಿ ಹತ್ತಾರು ಸುದ್ದಿಗಳಿಗೆ ಲಿಂಕ್ ಮಾಡ್ತಿದ್ದಾರೆ. ಅದೇನೇ ಇರ್ಲಿ, ಪ್ರೀತಿಸಿ ಮದುವೆಯಾದ ಜೋಡಿ 11 ವರ್ಷಕ್ಕೆ ಬೇರೆ ಬೇರೆ ಆಗ್ತಾ ಇದೆ ಅನ್ನೋದೇ ನೋವು. ಎಲ್ಲ ಮುನಿಸು ಸೈಡಿಗಿಟ್ಟು ಒಂದಾದ್ರೆ ಅದಕ್ಕಿಂತ ಖುಷಿ ವಿಷಯ ಮತ್ತೊಂದಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.